ನಂಬಿ ಬಂದೆ ನಿನ್ನ ಹಿಂದೆಯೇ, ಜೀವದ ಮಾರ್ಗವು ನೀನಲ್ಲವೇ. ನಂಬಿ ಬಂದೆ ನಿನ್ನ ಹಿಂದೆಯೇ, ಜೀವದ ಮಾರ್ಗವು ನೀನಲ್ಲವೇ. ಆತ್ತ ಉಳ್ಳ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ಕೂಡ ವಂದನೆಗಳು. ಈ ದಿನದ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಮೂರನೇ ವಾಕ್ಯ. ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬೆಟ್ಟದ ಮೇಲೆ ಮಾಡಿದಂಥ ಈ ಪ್ರಸಂಗವು ಇದು ಲೋಕದಲ್ಲೆಲ್ಲ ಅತ್ಯಂತ ಪ್ರಸಿದ್ಧವಾದಂಥ ಒಂದು ಪ್ರಸಂಗವಾಗಿದ್ದು, ಅನೇಕ ಮಹಾನ್ ವ್ಯಕ್ತಿಗಳು ಈ ಒಂದು ಉಪದೇಶವನ್ನು ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವುದಕ್ಕೂ ಮತ್ತೊಬ್ಬರಿಗೆ ಬೋಧಿಸುವುದಕ್ಕೂ ಉಪಯೋಗಿಸಿಕೊಂಡಿದ್ದಾರೆ. ಇಲ್ಲಿ ಹೇಳುವಂಥ ಮಾತೇನೆಂದರೆ, ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯವು ಅವರದು ಎಂಬುದಾಗಿ. ಅಂದರೆ ಒಬ್ಬ ವ್ಯಕ್ತಿಯು ತಾನು ಆತ್ಮಿಕವಾಗಿ ಸತ್ತಂಥ ಸ್ಥಿತಿಯಲ್ಲಿದ್ದೇನೆ, ಯಾವ ಪ್ರಯೋಜನವಿಲ್ಲದವನಾಗಿದ್ದೇನೆ ಮತ್ತು ನನ್ನ ಒಂದು ಆತ್ಮ ಅದು ರಕ್ಷಣೆ ಹೊಂದಬೇಕಂದ್ರೆ ಈ ಆತ್ಮವನ್ನು, ಶರೀರವನ್ನು, ಪ್ರಾಣವನ್ನು ಉಂಟು ಮಾಡಿದಂಥ ದೇವರಿಂದ ಮಾತ್ರ ಸಾಧ್ಯ. ನಾನು ಪಾಪದಲ್ಲಿ ಬಿದ್ದಿದ್ದೇನೆ, ಈ ಪಾಪದಿಂದ ನನಗೆ ಬಿಡುಗಡೆಯಾಗುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಅದು ದೇವರಿಂದ ಮಾತ್ರ ಸಾಧ್ಯ ಎಂಬುದಾಗಿ ಅರಿತುಕೊಂಡು ದೇವರನ್ನು ಆಶ್ರಯಿಸಿಕೊಳ್ಳುವಂಥ ಆ ಮನಸ್ಥಿತಿಯೇ ಅದು ಆತ್ಮದಲ್ಲಿ ಬಡವರಾಗಿರುವಂಥ ಒಂದು ಮನಸ್ಥಿತಿ. ಹೀಗಿರುವಾಗ ದೇವರು ಸಿದ್ಧ ಮಾಡಿದಂಥ ರಕ್ಷಣಾ ಮಾರ್ಗವಾಗಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ದೇವರು ಪಾಪ ಕ್ಷಮಾಪಣೆಯನ್ನು ಕೊಟ್ಟು ಸತ್ತಂಥ ಆ ಒಂದು ಆತ್ಮಕ್ಕೆ, ಜೀವಾತ್ಮಕ್ಕೆ ದೇವರು ಯೇಸು ಕ್ರಿಸ್ತನ ಜೀವವನ್ನು ಕೊಟ್ಟು ಅವನನ್ನು ಬದುಕಿಸುತ್ತಾನೆ, ಪರಲೋಕ ರಾಜ್ಯದ ಪ್ರಜೆಯನ್ನಾಗಿ ಮಾಡುತ್ತಾನೆ. ಪ್ರಿಯರೇ, ಈ ಒಂದು ಸತ್ಯವನ್ನು ನೀವು ಅರ್ಥ ಮಾಡಿಕೊಂಡು ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮ ಪಾಪಗಳ ಪರಿಹಾರಕ್ಕೋಸ್ಕರ ಯಜ್ಞಾರ್ಪಿತನಾಗಿದ್ದಾನೆ, ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನ ಜೀವಂತನಾಗಿ ಎದ್ದು ಬಂದಿದ್ದಾನೆಂಬ ಸತ್ಯವನ್ನು ನಂಬಿ ನೀವು ಕೂಡ ಆ ಪರಲೋಕ ರಾಜ್ಯದ ವಾರಸುದಾರರಾಗಬೇಕೆಂಬುದೇ ನಮ್ಮ ಪ್ರಾರ್ಥನೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.